ಪ್ರೇಕ್ಷಕ ಮಹಾಪ್ರಭುಗಳಿಗೆ ಕಾಕಾನ ನಮಸ್ಕಾರಗಳು. ರಿಯಲ್ ಮರ್ಕೆರ ಸಹಯೋಗದೊಂದಿಗೆ ಕಾಕಾ ಜೊತೆ ಈ ವಾರದ cinema FMC presents movie preview with Kaka ಕಾರ್ಯಕ್ರಮಕ್ಕೆ ನಿಮಗೆಲ್ರಿಗೂ ಸ್ವಾಗತ. ಇವತ್ತು ಯಾವ ಯಾವ ಸಿನಿಮಾಗಳು ತೆರೆ ಕಾಣ್ತಾ ಇದ್ದೇವೆ, ಯಾವತ್ತಂದ್ರೆ ಮೇ 30ಕ್ಕೆ, ಅದರ ಬಗ್ಗೆ ಒಂದು ಮಾಹಿತಿಯನ್ನ ನಿಮಗೆ ಕೊಡೋದಕ್ಕೆ ಬಂದಿದ್ದೀನಿ. ಅದರ ಜೊತೆಗೆ ನಾವು ಹಿಂದಿನ ವಾರ ಒಂದು ಸಿನಿಮಾದ ಬಗ್ಗೆ ಪ್ರಶ್ನೆಯನ್ನ ಕೇಳಿದ್ವಿ, ಆ ಪ್ರಶ್ನೆಗೂ ಕೂಡ ಉತ್ತರಿಸೋಣ. ಅದರ ಜೊತೆಗೆ ಬಹಳ ದೊಡ್ಡದಾದಂತಹ ಒಂದು ವಿಷಯ ಏನಂದ್ರೆ, ನಮ್ಮ ಹೆಮ್ಮೆಯ ಚಿತ್ರರಂಗದ ನಟ, ಅಪಾರ ಜನ ಮನ್ನಣೆಯನ್ನ ಗಳಿಸಿರುವಂತಹ ಶ್ರೀಯುತ ಅನಂತ್ ನಾಗ್ ಅವರಿಗೆ ಪದ್ಮಭೂಷಣ ಪ್ರಶಸ್ತಿ ದೊರಕಿದ್ದು ನಮ್ಗೆಲ್ರಿಗೂ ಕೂಡ ತುಂಬಾ ಸಂತೋಷದ ವಿಷಯ, ಜೊತೆಗೆ ಹೆಮ್ಮೆ ಕೂಡ ಆಗತ್ತೆ. ನಾವು ಅನಂತ್ ನಾಗ್ ಅವರಿಗೆ FMC ವತಿಯಿಂದ ಕಾಕ ಆದ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. Congratulation for this particular achievement. ಈಗ ಯಾವ್ಯಾವ ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ ಅನ್ನೋದ್ರ ಬಗ್ಗೆ ಒಂದು ನೋಡೋದಾದ್ರೆ, ಕನ್ನಡದಲ್ಲಿ 3 ಸಿನಿಮಾ, ಹಿಂದಿಯಲ್ಲಿ 9, ತೆಲುಗುನಲ್ಲಿ 4, ತಮಿಳಲ್ಲಿ 4, ಮಲಯಾಳಂನಲ್ಲಿ 4, ಇಂಗ್ಲಿಷಲ್ಲಿ 1, ಒಟ್ಟು 25 ಸಿನಿಮಾಗಳು ಈ ವಾರ ತೆರೆ ಕಾಣ್ತಾ ಇದ್ದಾವೆ. ಹಾಗಾದ್ರೆ ಯಾವ್ಯಾವ ಸಿನಿಮಾಗಳು ಅನ್ನೋದನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. ಕನ್ನಡದಲ್ಲಿ ಮೊಟ್ಟ ಮೊದಲನೆಯ ಸಿನಿಮಾವನ್ನು ನಾನು ಹೇಳೋದಾದ್ರೆ ಠಾಣೆ ಅನ್ನುವಂಥ ಒಂದು ಸಿನಿಮಾ. ನೋಡಿ, ಈ ಪೋಸ್ಟರ್ನ ನೋಡಿದ ತಕ್ಷಣ ನನಗನ್ನಿಸಿದ್ದು, ಅರೆ ಇವರು ಸುದೀಪ ಅಂತ ಅಲ್ಲ, ಇವರು ಪ್ರವೀಣ್ ಅನ್ನೋರು ಆ ಸಿನಿಮಾದ ನಾಯಕ ನಟ. ಇದು ಕೇರ್ ಆಫ್ ಶ್ರೀರಾಮ್ ಪಾಂಡವಪುರ ಅನ್ನುವಂಥ ಒಂದು ಟ್ಯಾಗ್ ಲೈನ್ ಇಟ್ಕೊಂಡು ಈ ಸಿನಿಮಾ ಬರ್ತಾ ಇದೆ. 20 ವರ್ಷಗಳ ಹಿಂದೆ ಮಾಧ್ಯಮ ಮತ್ತು ಪೊಲೀಸ್ ಠಾಣೆಗಳ ಪ್ರಮಾಣ ಕಡಿಮೆ ಇದ್ದ ಕಾರಣ ಜನರೇ ನ್ಯಾಯಕ್ಕಾಗಿ ಹೋರಾಡಿ ತಾವು ತಾವೇ ಬಗೆಹರಿಸ್ಕೊಳ್ತಾ ಇದ್ರು. ಆ ಕಾಲದಲ್ಲಿ ಚಿತ್ರದ ನಾಯಕ ಕಾಳಿ ನ್ಯಾಯಕ್ಕಾಗಿ ಯಾವ ರೀತಿ ಹೋರಾಟ ಮಾಡ್ದ ಅನ್ನೋದೇ ಈ ಚಿತ್ರದ ಕತೆ. ಹಳೆಯ ಕಟ್ಟಡ ಹಾಗೂ ಸ್ಥಳಗಳನ್ನು ಹುಡುಕಿ ಚಿತ್ರೀಕರಣವನ್ನ ಮಾಡಿದ್ದಾರೆ. PCD 2 film factory ಲಾಂಛನದಲ್ಲಿ ಗಾಯತ್ರಿ ಎಂ ಅವರು ನಿರ್ಮಿಸಿದ ಠಾಣೆ ಸಿನಿಮಾವನ್ನ ಎಸ್ ಭಗತ್ರಾಜ್ ನಿರ್ದೇಶನ ಮಾಡಿದ್ದಾರೆ. ನಿರ್ದೇಶಕ ಎಸ್ ಭಗತ್ರಾಜ್ ಹಿಂದೆ ನಟ ನಿರ್ದೇಶಕ ಕಾಶಿನಾಥ್, ರಾಮನಾಥ್ ದ್ವಿವೇದಿ ಹಾಗೂ ಗುರುಪ್ರಸಾದ್ ಮುಂತಾದವರ ಜೊತೆ ಕೆಲಸ ಮಾಡಿದವರು. ಕಳೆದ ಕೆಲವು ವರ್ಷಗಳಿಂದ ಕನ್ನಡ ಚಿತ್ರರಂಗದಲ್ಲಿ ಸಾಹಸ ಕಲಾವಿದನಾಗಿ ಗುರುತಿಸಿಕೊಂಡಿರುವಂತಹ ಹಾಗೂ ರಂಗಭೂಮಿ ಕಲಾವಿದ ಪ್ರಕಾಶಂ ತಂಡದ ಪ್ರವೀಣ್ ಈ ಚಿತ್ರದ ನಾಯಕ. ಅದರ ಜೊತೆಗೆ ಈ ಚಿತ್ರರಂಗವನ್ನು ಅವರು ಪ್ರವೇಶ ಮಾಡ್ತಾ ಇದ್ದಾರೆ. ಮೈಸೂರಿನ ಹರಿಣಾಕ್ಷಿ ಈ ಚಿತ್ರದ ನಾಯಕಿ. ಜ್ಞಾನ, ಅನುಷ್ಕಾ, ಜನ್ಯ, ಆದರ್ಶ ಹಾಗೂ ಮೌಲ್ಯ ಅಚಿಂತ್ಯ ಎಂಬ ಬಾಲ ಪ್ರತಿಭೆಗಳು ಹಾಡಿರುವ ಹಾಡನ್ನ ಮಜಾ ಟಾಕೀಸ್ ಖ್ಯಾತಿಯ ರೆಮೋ ರಚನೆ ಮಾಡಿದ್ದಾರೆ. ಈ ಸಿನಿಮಾದಲ್ಲಿ ಒಟ್ಟು 2 ಹಾಡುಗಳಿದ್ದು ಮತ್ತೊಂದು ಹಾಡನ್ನ ರಾಜೇಶ್ ಕೃಷ್ಣನ್ ಅವರು ಹೇಳಿದ್ದಾರೆ. ಸಂಗೀತವನ್ನ ಮಾನಸ ಹೊಳ್ಳ, ಛಾಯಾಗ್ರಾಹಕ ಪ್ರಶಾಂತ್ ಸಾಗರ್, ಸಂಕಲನವನ್ನ ಸುರೇಶ್ ಅರಸ್ ಅವರು ಮಾಡಿದ್ದಾರೆ. ಹಾಗೂ ತಾರಾಗಣದಲ್ಲಿ ಪ್ರವೀಣ್ ಆರ್, ಬಾಲ ರಾಜವಾಡಿ, ರೋಹಿತ್ ನಾಗೇಶ್, ಹರಿಣಾಕ್ಷಿ, ಭೀಷ್ಮ ರಾಮಯ್ಯ, ಸಂತೋಷ್ ಕರ್ಕಿ, PD Satish Chandra, Kuladeepak ಹಾಗೂ BV Jayaram ಅವರು ಕೂಡ ಈ ಸಿನಿಮಾದಲ್ಲಿ ಪಾತ್ರವನ್ನು ವಹಿಸಿದ್ದಾರೆ. ಈ ಸಿನಿಮಾಗೆ ನಾವು ಬೆಸ್ಟ್ ಆಫ್ ಲಕ್ ಅನ್ನ ಹೇಳೋಣ. ಈ ಚಿತ್ರರಂಗದ ನಿರ್ದೇಶಕರು ಕೂಡ ಹೇಳಿದ್ರು, ಮಂದಿರಕ್ಕೆ ಹೋಗ್ತೀರಿ, ಚಿತ್ರಮಂದಿರಕ್ಕೂ ಬನ್ನಿ ಅಂತ. ಹೌದು, ನಿಜವಾದ ಮಾತು. ನೀವು ಎಲ್ಲ ಸಿನಿಮಾಗಳನ್ನ ಚಿತ್ರಮಂದಿರದಲ್ಲೇ ನೋಡಬೇಕು ಅನ್ನೋದು ನಮ್ಮ ಒಂದು ಅಪೇಕ್ಷೆ ಕೂಡ. ಇನ್ನು ಮುಂದಿನ ಸಿನಿಮಾನ ನೋಡೋದಾದ್ರೆ ಅದರ ಪೋಸ್ಟರ್ನ ನಾನು ನಿಮಗೆ ತೋರಿಸ್ತೀನಿ. ಸ್ಕೂಲ್ ಲೀಡರ್ ಅನ್ನುವಂಥ ಒಂದು ಸಿನಿಮಾ. ಸ್ಕೂಲ್ ಲೀಡರ್ ಏನಪ್ಪಾ ಇದು? ಸ್ಕೂಲ್ ಲೀಡರ್ ನಿಮಗೆ ಆ ಸಿನಿಮಾದ ಟೈಟಲ್ಲೇ ಹೇಳ್ಕೊಡುತ್ತೆ ಏನಪ್ಪಾ ಇದು ಅಂತ. ಪ್ರೌಢಶಾಲಾ ಮಕ್ಕಳ ಮನೋವಿಕಾಸ, ಶೈಕ್ಷಣಿಕ ಬದುಕು, ನಾಯಕತ್ವ ಗುಣ ಮೈಗೂಡಿಸಿಕೊಳ್ಳುವ ಕಥಾವಸ್ತುವನ್ನು ಹೊಂದಿದ ಸಿನಿಮಾ ಈ ಸ್ಕೂಲ್ ಲೀಡರ್. ಶಾಲಾ ಚುನಾವಣೆ ಆಧರಿಸಿದ ಕಥೆ ಆಗಿರೋದ್ರಿಂದ ಇಡೀ ಸಿನಿಮಾವನ್ನ ಕಾಟ್ಪಾಡಿಯ ಶಾಲೆಯೊಂದರಲ್ಲಿ ಚಿತ್ರೀಕರಣ ಮಾಡಲಾಗಿದೆ. ಸುಮಾರು 25 ಶಾಲೆಗಳ 120 ಹುಡುಗರು ಈ ಸಿನಿಮಾದಲ್ಲಿ ಅಭಿನಯಿಸಿದ್ದು ಮತ್ತೊಂದು ವಿಶೇಷ. ಸನ್ ಮ್ಯಾಟ್ರಿಕ್ಸ್ ಬ್ಯಾನರ್ನಡಿ ತಯಾರಾಗಿರುವ ಈ ಸಿನಿಮಾವನ್ನ ಕೆ ಸತ್ಯೇಂದ್ರ ಪೈ ನಿರ್ಮಾಣ ಮಾಡಿದ್ದಾರೆ. ಪೆನ್ಸಿಲ್ ಬಾಕ್ಸ್ ಸಿನಿಮಾದ ಗೀತ ರಚನೆಗೆ ಅತ್ಯುತ್ತಮ ಗೀತ ರಚನೆಕಾರ ಪ್ರಶಸ್ತಿ ಪಡೆದಿರುವ ರಜಾಕ್ ಪುತ್ತೂರ್ ಚಿತ್ರಕಥೆ, ಸಂಭಾಷಣೆ, ಹಾಡುಗಳನ್ನು ಬರೆದು ಆಕ್ಷನ್ ಕಟ್ ಹೇಳಿದ್ದಾರೆ. ಸಂಗೀತವನ್ನ ಜಯ ಕಾರ್ತಿ, ಛಾಯಾಗ್ರಹಣವನ್ನ ಮೋಹನ್ ಪೆಡ್ರೆ, ಸಂಕಲನವನ್ನ ಸಚಿನ್ ರಾಮ್, ಸಹ ನಿರ್ಮಾಪಕ MM ವಿಮಲ್. ತಾರಾಗಣದಲ್ಲಿ ಹಿರಿಯ ನಟ ರಮೇಶ್ ಭಟ್, ದೀಕ್ಷಾ ಡಿ ರೈ, ದೃಶಾ ಕೊಡಗು, ಶ್ರೀ ಜೈ ಕಾಮತ್, ಅರವಿಂದ ಬೋಳಾರ್, ಭೋಜರಾಜ್ ವಾಮಂಜೂರು, ದೀಪಕ್ ರೈ, ನಾಗೇಶ್ ಕಾಮತ್ ಕಟ್ಪಾಡಿ ಹಾಗೂ ಸುಂದರ್ ಶಂಕರ್ ಅವರು ಈ ಸಿನಿಮಾದಲ್ಲಿ ಅಭಿನಯಿಸಿದ್ದಾರೆ. ದಯವಿಟ್ಟು ಈ ಸಿನಿಮಾವನ್ನು ಕೂಡ ನೀವು ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತೇನೆ. ಇನ್ನು ಮುಂದಿನ ಸಿನಿಮಾವನ್ನು ನೋಡೋದಾದ್ರೆ ಅದರ ಪೋಸ್ಟರ್ನ ತೋರಿಸ್ತಾ ಇದ್ದೀನಿ. ತಾಯವ್ವ ಅನ್ನುವಂಥ ಒಂದು ಸಿನಿಮಾ. ಏನಿದು ತಾಯವ್ವ, ಹಿಂದೆ ಎಲ್ಲೋ ಕೇಳಿದಂಗಿದೆಯಲ್ಲ ಅಂತ ನಿಮಗೊಂದು ಅನಿಸ್ಬೋದು. ಹೌದು, ಇದೊಂದು ಅಪ್ಪಟ ಗ್ರಾಮೀಣ ಸೊಗಡಿನ ಸಿನಿಮಾ. ತಾಯಿಯ ಹೃದಯ, ಮಗುವಿನ ಮನಸ್ಸು ಮತ್ತು ವಯಸ್ಸಾದ ತಾಯಿಯ ಸ್ಫೂರ್ತಿದಾಯಕ ಜೀವನದ ಸುತ್ತ ಹೆಣೆದ ಕಥೆ ಇದು. ಸೂಲಗಿತ್ತಿಯ ಕಾರ್ಯ ಮತ್ತು ಹೆಣ್ಣಿನ ಮಹತ್ವ ಇವೆರಡನ್ನ ಈ ತಾಯವ್ವ ಸಿನಿಮಾ ನಿಮಗೆ ತೋರಿಸ್ಕೊಡುತ್ತೆ. ನಾನು ನಿಮ್ಗೆ ಹೇಳಿದ್ದೆ, ಎಲ್ಲೋ ಕೇಳಿದ್ದೀನಲ್ಲ ಅಂತ, ಅದ್ರ ಬಗ್ಗೆನೂ ನೋಡೋಣ. ತಾಯವ್ವ ಸಿನಿಮಾ 2.5 ದಶಕಗಳ ಹಿಂದೆ ಕನ್ನಡದಲ್ಲಿ ತೆರೆ ಕಂಡಿತ್ತು.
ಕಿಚ್ಚ ಸುದೀಪ್ ಅವರು ಮೊದಲ ಬಾರಿ ಮುಖ್ಯ ಭೂಮಿಕೆಯಲ್ಲಿ ಈ ಸಿನಿಮಾದಲ್ಲಿ ಅಭಿನಯಿಸಿದ್ರು. ತಾಯವ್ವನ ಪಾತ್ರವನ್ನ ಉಮಾಶ್ರೀ ಅವರು ಅಭಿನಯಿಸಿದ್ರು. ಆದರೆ ಆ ಸಿನಿಮಾಗೂ ಈ ಸಿನಿಮಾಗೂ ಕಥೆನಲ್ಲಿ ವ್ಯತ್ಯಾಸ ಇದೆ. ಅದೇ ಸಿನಿಮಾ ಇದಲ್ಲ. ಈಗ ತಾಯವ್ವ ಹೆಸರಿನ ಇನ್ನೊಂದು ಸಿನಿಮಾ ಈಗ ನಮಗೆ ತೆರೆ ಕಾಣ್ತಾ ಇರೋದ್ರಿಂದ ಆ ಸಿನಿಮಾದ ಹಾಡುಗಳನ್ನ ಕಿಚ್ಚ ಸುದೀಪ್ ಅವರು ಬಿಡುಗಡೆ ಮಾಡಿ ಹಾರೈಸಿದ್ದಾರೆ. ಅಮರ್ ಫಿಲಮ್ಸ್ ಬ್ಯಾನರ್ ನಡಿಯಲ್ಲಿ ಭಾಮಾ ಹರೀಶ್ ಅರ್ಪಿಸಿರುವ ಜಯಶಂಕರ್ ಟಾಕೀಸ್ ಅವರ ಈ ಸಿನಿಮಾವನ್ನ ಗೀತಪ್ರಿಯ ಅವರು ನಿರ್ಮಾಣ ಮಾಡಿ ಸೂಲಗಿತ್ತಿ ತಾಯವ್ವನ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಸಾತ್ವಿಕ್ ಪವನ್ ಕುಮಾರ್ ನಿರ್ದೇಶನ ಮಾಡಿ ಛಾಯಾಗ್ರಹಣದ ಜವಾಬ್ದಾರಿಯನ್ನು ಕೂಡ ವಹಿಸಿಕೊಂಡಿದ್ದಾರೆ. ಚಿತ್ರಕಥೆ, ಕಥೆ, ಸಂಭಾಷಣೆಯನ್ನ ಪಿ ಶೇಷಗಿರಿಯವರು ಬರೆದಿದ್ದಾರೆ. ಸಂಗೀತವನ್ನ ಆರ್ಯನ್ ಅವರು ಮಾಡಿದ್ದಾರೆ. ಇದರ ಜೊತೆಗೆ ಮತ್ತೊಂದು ಸಿನಿಮಾ ಕೂಡ ರೀ ರಿಲೀಸ್ ಅಂದ್ರೆ ಮರು ಬಿಡುಗಡೆ ಆಗ್ತಾ ಇದೆ. ಅದು ಯಾರ್ದು ಅಂದ್ರೆ ನಮ್ಮ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರದು. ಸಿನಿಮಾದ ಹೆಸರು ಅಂಜದ ಗಂಡು ಅಂತ. ಪಟ್ಟಣದ ಹುಡುಗ ಹಳ್ಳಿನಲ್ಲಿ ಯಾವ ಯಾವ ಥರದ ಕಷ್ಟಗಳು ಇರುತ್ತೆ ಅನ್ನೋದನ್ನ ಅರ್ಥಕೊಳ್ಳೋದಕ್ಕೋಸ್ಕರ ಆ ಒಂದು ಯುವಕ ಅಂದ್ರೆ ಹೀರೋ ಪಟ್ಟಣದಿಂದ ಹಳ್ಳಿಗೆ ಬರ್ತಾನೆ. ಅಲ್ಲಿ ನಡೆಯುವಂಥ ಘಟನೆಗಳ ಸುತ್ತ ಹೆಣೆದಂಥ ಈ ಒಂದು ಕಥೆ ಅಂಜದ ಗಂಡು. ಇದು 1988ರಲ್ಲಿ ಮೊದಲನೇ ಬಾರಿ ಬಿಡುಗಡೆಯಾಗಿತ್ತು. ಇದು ರಜನಿಕಾಂತ್ ಅವರು ನಟಿಸಿದಂತಹ ತಂಬಿಕು ಎಂದ ಊರು ಅನ್ನುವಂತಹ ಸಿನಿಮಾದ ರೀಮೇಕ್ ಕೂಡ ಹೌದು. ನಿರ್ದೇಶನವನ್ನ ರೇಣುಕಾ ಶರ್ಮಾ, ನಿರ್ಮಾಪಕರು BN Gangadhar, ಸಂಗೀತವನ್ನ ಹಂಸಲೇಖ, ಛಾಯಾಗ್ರಹಣವನ್ನ ಪ್ರಸಾದ್ ಬಾಬು ಹಾಗೂ ತಾರಾಗಣದಲ್ಲಿ ರವಿಚಂದ್ರನ್, ಖುಷ್ಬು, ತೂಗುದೀಪ್ ಶ್ರೀನಿವಾಸ್ ಹಾಗೂ ಮಾಸ್ಟರ್ ಮಂಜುನಾಥ್ ಅವರೆಲ್ಲರೂ ಕೂಡ ಇದ್ರು. ಈ ಒಂದು ಸಿನಿಮಾವನ್ನು ಕೂಡ ನಾವು ಈ ಸಿನಿಮಾ ಮಂದಿರಕ್ಕೆ ಹೋಗಿ ನೋಡೋಣ. ಯಾಕೆ ಈ ಅಂಜದ ಗಂಡು ಈಗ ಮರು ತೆರೆ ಕಾಣ್ತಾ ಇದೆ ಅಂದ್ರೆ ರವಿಚಂದ್ರನ್ ಅವರ ಹುಟ್ಟು ಹಬ್ಬ 30ನೇ ಮೇ. ಹೀಗಾಗಿ 30ನೇ ಮೇ ಈ ಒಂದು ಸಿನಿಮಾ ತೆರೆ ಕಾಣ್ತಾ ಇದೆ. ಇವೆಲ್ಲ ಸಿನಿಮಾಗಳಿಗೂ ಬೆಸ್ಟ್ ಆಫ್ ಲಕ್ ಹೇಳೋಣ. ನೀವು ಕೂಡ ಈ ಸಿನಿಮಾಗಳನ್ನ ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಅಂತ ಮತ್ತೊಮ್ಮೆ ಕೇಳಿಕೊಳ್ತೇನೆ. ಇನ್ನು ಬೇರೆ ಭಾಷೆಯ ಸಿನಿಮಾಗಳ ಬಗ್ಗೆ ಮಾತಾಡೋದಾದ್ರೆ ಹಿಂದಿನಲ್ಲಿ ಒಟ್ಟು 9 ಸಿನಿಮಾಗಳು ಈ ವಾರ ತೆರೆ ಕಾಣ್ತಾ ಇದ್ದಾವೆ. Bombay, His Story of Itihas, Delhi Dark, Love Karu Ya Shaadi, Tomchi, Agar Magar Kintu Lekin Parantu, ಎಲ್ಲ ಶಬ್ದನೂ ಒಂದೇ, ಇದನ್ನ ಇಟ್ಕೊಂಡು ಒಂದು ಸಿನಿಮಾ ಮಾಡಿದ್ದಾರೆ. ಚಿಡಿಯಾ, ಥಗ್ಸ್ ಆಫ್ ಗೋವಾ ಅನ್ನುವಂಥ 9 ಸಿನಿಮಾಗಳು. ತೆಲುಗುನಲ್ಲಿ 4 ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಭೈರವಂ, ಎಕ್ಸ್ ರೋಡ್ಸ್, ಷಷ್ಟಿಪೂರ್ತಿ, ಘಟಿಕಾಚಲಂ ಅನ್ನುವಂತಹ 4 ಸಿನಿಮಾಗಳು. ತಮಿಳಲ್ಲಿ 4 ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. Raja Puthiran, the Verdict, Jinn the Pet, Manidhargal ಅನ್ನುವಂತಹ 4 ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಇನ್ನು ಮಲಯಾಳಂ ಸಿನಿಮಾದಲ್ಲಿ ಕೂಡ 4 ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ.
Once Upon a Time There Was a Kallan ಅನ್ನುವಂಥ ಒಂದು cinema, The Real Kerala Story ಅನ್ನುವಂಥದ್ದು, ಶಮನ್ ಅನ್ನುವಂಥದ್ದು ಹಾಗೂ ಸೂತ್ರವಾಕ್ಯಂ, ಒಟ್ಟು 4 ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಇಂಗ್ಲಿಷ್ನಲ್ಲಿ ಕೇವಲ ಒಂದು ಸಿನಿಮಾ ತೆರೆ ಕಾಣ್ತಾ ಇದೆ, ಕರಾಟೆ ಕಿಡ್ ಲೆಜೆಂಡ್ಸ್ ಅನ್ನುವಂಥದ್ದು. ಇದು ಮೂಲತಃ ಇಂಗ್ಲಿಷ್ ಆದರೂ ಕೂಡ ತಮಿಳು, ತೆಲುಗು ಹಾಗೂ ಹಿಂದಿನಲ್ಲಿ ತೆರೆ ಕಾಣ್ತಾ ಇದೆ. ಇವಿಷ್ಟು ಒಟ್ಟು 25 ಸಿನಿಮಾಗಳು ಈ ವಾರ ಅಂದರೆ ಮೇ 30ಕ್ಕೆ ತೆರೆ ಕಾಣ್ತಾ ಇರುವಂತಹ ಚಿತ್ರಗಳು. ದಯವಿಟ್ಟು ನೀವೆಲ್ಲರೂ ಕೂಡ ಚಿತ್ರಮಂದಿರಕ್ಕೆ ಹೋಗಿ ಈ ಸಿನಿಮಾವನ್ನು ನೋಡಿ ಚಿತ್ರೋದ್ಯಮವನ್ನು ಉಳಿಸಿ ಅಂತ ಮತ್ತೊಮ್ಮೆ ನಿಮ್ಮಲ್ಲಿ ನಾನು ವಿನಂತಿಸಿಕೊಳ್ತಾ ಇದ್ದೇನೆ. ಇನ್ನು ಬಹಳ ಮುಖ್ಯವಾದ ಒಂದು ಘಟ್ಟ, ನೀವೆಲ್ಲರೂ ಕೂಡ ಇಷ್ಟಪಡುವಂಥದ್ದು ತೆರೆಮರೆಯ ರೋಚಕ ಕಥೆಗಳು. ಕಳೆದ ವಾರ ಒಂದು ಪ್ರಶ್ನೆಯನ್ನು ನಾನು ಕೇಳಿದ್ದೆ, ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಪಡೆದ ಕನ್ನಡದ ನಿರ್ಮಾಪಕ, ವಿತರಕ ಹಾಗೂ ಪ್ರದರ್ಶಕ ಯಾರು ಅಂತ. ಸಾಮಾನ್ಯವಾಗಿ ನಾವು ಹೀರೋ ಇರ್ಬೋದು ಅಥವಾ ಪಾತ್ರ ಮಾಡಿದವರು ಇರ್ಬೋದು, ಅವರನ್ನು ಹೆಚ್ಚು ನೆನಪಿಟ್ಕೊಳ್ತೀವಿ. ತೆರೆಯ ಹಿಂದೆ ಇವರೆಲ್ಲರನ್ನು ಒಟ್ಟುಗೂಡಿಸಿ ಒಂದು ಕ್ರಿಯೇಟಿವಿಟಿ, ಒಂದು ಸೃಜನಾಶೀಲ ಒಂದು ಕಥೆಯನ್ನು ತಯಾರು ಮಾಡಿ ಇವರನ್ನೆಲ್ಲ ನಿಮ್ಮ ಮುಂದೆ ಬಿಂಬಿಸುವಂಥವರು ಈ ಪ್ರದರ್ಶಕರು ಹಾಗೂ ನಿರ್ಮಾಪಕರು ಹಾಗೂ ಈ ವಿತರಕರು. ಇವರನ್ನ ನಮ್ಮ ದಾದಾ ಸಾಹೇಬ್ ಫಾಲ್ಕೆ ಅವಾರ್ಡ್ಗೆ ಅವರು ಪರಿಗಣಿಸಿದ್ದಾರೆ ಅಂದರೆ ತುಂಬಾ ಒಂದು ದೊಡ್ಡದಾದ ವಿಷಯ. ಅದು ನಮ್ಮ ಕನ್ನಡದವರು. ಯಾರವರು ಅಂದರೆ 2005ರಲ್ಲಿ ಪ್ರತಿಷ್ಠಿತ ದಾದಾ ಸಾಹೇಬ್ ಫಾಲ್ಕೆ ಪುರಸ್ಕೃತರು ನಮ್ಮ KCN ಗೌಡರು, ಅಂದರೆ KC ನಂಜುಂಡೇಗೌಡರು. KCN ಸಂಸ್ಥೆಯನ್ನ ನಿರ್ಮಾಣ ಮಾಡಿ ಕನ್ನಡ ಚಲನಚಿತ್ರ ನಿರ್ಮಾಣ, ಹಂಚಿಕೆ ಮತ್ತು ಪ್ರದರ್ಶನ ವಲಯದಲ್ಲಿ ದೊಡ್ಡ ಹೆಸರು ಮಾಡಿದವರು ಇವರು. ಬಂಗಾರದ ಮನುಷ್ಯ, ಹುಲಿಯ ಹಾಲಿನ ಮೇವು, ಬಬ್ರುವಾಹನ, ಶರಪಂಜರ, ಬಲೆ ಜೋಡಿ, ಕಸ್ತೂರಿ ನಿವಾಸ, ತಾಯಿ ದೇವರು, ಇವೆಲ್ಲ ಸಿನಿಮಾಗಳು. ದಾರಿ ತಪ್ಪಿದ ಮಗ, ದೂರದ ಬೆಟ್ಟ, ಸನಾದಿ ಅಪ್ಪಣ್ಣ, ಭಕ್ತ ಸಿರಿಯಾಳ, ರಂಗನಾಯಕಿ, ಅಂತಿಮ ತೀರ್ಪು, ಧರ್ಮಯುದ್ಧ, ಒಂಟಿ ಸಲಗ, ಎಂತೆಂಥ ಸಿನಿಮಾಗಳನ್ನು ಇವರು ನಮಗೆ ಕೊಟ್ಟಿದ್ದಾರಲ್ವಾ. ಭಾರಿ ಅದ್ಭುತವಾದಂಥ ಯಶಸ್ವಿಯನ್ನ ಪಡೆದಿರುವಂತಹ ಸಿನಿಮಾಗಳು, ಜನ ಮೆಚ್ಚುಗೆಯನ್ನು ಕೂಡ ಪಡೆದಿರುವಂತಹ ಸಿನಿಮಾಗಳು. ಈ ಎಲ್ಲ ಚಿತ್ರಗಳ ನಿರ್ಮಾಣ, ವಿತರಣೆ ಈ ಒಂದೇ ಒಂದು ಕುಟುಂಬದಿಂದ ಆಗಿದ್ದು, ಅದರ ಮುಖ್ಯ ವ್ಯಕ್ತಿ ನಮ್ಮ KC ನಂಜುಂಡೇಗೌಡರು, ಅಂದ್ರೆ KCN ಗೌಡರು. ಒಂದೊಂದು ಸಿನಿಮಾ ಹೆಸರು ಹೇಳಿದಾಗಲೂ ನಮಗೆ ಈ KCN ಸಂಸ್ಥೆಯ ಬದಲು ಅದರಲ್ಲಿ ಪಾತ್ರ ವಹಿಸಿದವರ ಹಾಗೂ ನಿರ್ದೇಶಕರ ಹೆಸರು ಥಟ್ನೆ ನೆನಪು ಬರ್ತದೆ. ಆದರೆ KCN ಗೌಡರು ನೆನಪಿಗೆ ಬರೋದೇ ಇಲ್ಲ. ಹೀಗಾಗಿ ನಾವು ಅವರನ್ನ ನೆನೆಸ್ಕೋಬೇಕು. ಸಾಮಾನ್ಯವಾಗಿ ಚಿತ್ರರಂಗದ ಬಹುತೇಕರಿಗೆ ಗೊತ್ತು KCN ಗೌಡರು ಅಂದ್ರೆ ಯಾರು ಅಂತ. ಚಿತ್ರರಂಗದಲ್ಲಿ ಹೀರೋ ಹೀರೋಯಿನ್ ಜೊತೆಗೆ ಇತರ ಪಾತ್ರಧಾರಿಗಳನ್ನ ಖಂಡಿತವಾಗ್ಲೂ ನಾವು ನೆನ್ಪಿಟ್ಕೊಳ್ತೀವಿ. ಜೊತೆಗೆ ಈ ಒಂದು ಸಿನಿಮಾ ತೆರೆ ಕಾಣಬೇಕಾದ್ರೆ ಅದರ ಹಿಂದೆ ಇರುವಂತಹ ಶ್ರಮಪಟ್ಟ ಅನೇಕರ ಜೊತೆಗೆ ಮುಖ್ಯವಾದ ಸಾಲಿನಲ್ಲಿ ನಿಲ್ಲುವಂಥವ್ರು ನಮ್ಮ KCN ಗೌಡರು. ಇವರು ದೊಡ್ಡಬಳ್ಳಾಪುರದ ಸಮೀಪದ ಕೋನೇನಹಳ್ಳಿ ರೈತ ಕುಟುಂಬದವರು. KC ನಂಜುಂಡೇಗೌಡರು ಹಿರಿಯರ ಕಾಲದಿಂದಲೂ ಇವ್ರದ್ದು ಒಂದು ರೇಷ್ಮೆ ಉದ್ಯಮ, ಟೆಕ್ಸ್ಟೈಲ್ ಬಿಸ್ನೆಸ್ ಮಾಡ್ತಾ ಇದ್ದಂತಹ KCN ಗೌಡರು ಈಗ ನವರಂಗ್ ಥಿಯೇಟರ್ ಇರುವ ಜಾಗವನ್ನ ಆ ಕಾಲದಲ್ಲೇ ಹರಾಜಿನಲ್ಲಿ ಖರೀದಿ ಮಾಡಿ ಥಿಯೇಟರ್ ಕಟ್ಟಿಸಿದವರು. ಅಲ್ಲಿಂದ ಇವರ ಸಿನಿಮಾ ಜರ್ನಿ ಶುರುವಾಯ್ತು ನೋಡಿ. ದೊಡ್ಡಬಳ್ಳಾಪುರದಲ್ಲಿ ಸೌಂದರ್ಯ ಮಹಲ್, ಬೆಂಗಳೂರಲ್ಲಿ ಊರ್ವಶಿ ಚಿತ್ರಮಂದಿರಗಳನ್ನ ನಿರ್ಮಿಸಿದವರು. KCN ಸಂಸ್ಥೆ ಸ್ಥಾಪಿಸಿ ಚಲನಚಿತ್ರ ವಿತರಕರಾಗಿ ಕನ್ನಡ ಚಲನಚಿತ್ರೋದ್ಯಮದ ಬೆಳವಣಿಗೆಗೆ ಇವರು ಕಾರಣರಾದರು. ರಾಜ್ಕಮಲ್ ಆರ್ಟ್ಸ್ ಸಂಸ್ಥೆ ಆರಂಭಿಸಿ ದೊಡ್ಡ ಮಟ್ಟದಲ್ಲಿ ಚಿತ್ರ ನಿರ್ಮಾಪಕರು ಆದರು. ಜೊತೆಗೆ ಇವರ ಮಕ್ಕಳು KCN Chandrashekhar ಹಾಗೂ KCN Mohan ಇವರನ್ನೂ ಕೂಡ ಚಿತ್ರೋದ್ಯಮದಲ್ಲಿ ತೊಡಗಿಸಿದ್ರು. KCN Chandrashekhar Karnataka ಚಲನಚಿತ್ರ ವಾಣಿಜ್ಯ ಮಂಡಳಿ ಹಾಗೂ ದಕ್ಷಿಣ ಭಾರತ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಅಧ್ಯಕ್ಷರಾಗಿ ಉದ್ಯಮದ ಬೆಳವಣಿಗೆಗೆ ನೆರವಾದರು. KCN Mohan ಅಣ್ಣಾವರು ನಟಿಸಿದ ಹುಲಿಯ ಹಾಲಿನ ಮೇವು ಸಿನಿಮಾದಿಂದ ಚಿತ್ರರಂಗಕ್ಕೆ ಬಂದರು. ಇವರೀರ್ವರ ಶ್ರೇಷ್ಠ ನಿರ್ಮಾಪಕರು ಹಾಗೂ ವಿತರಕರು ಅಂತ ಹೆಸರನ್ನ ಪಡೆದಿದ್ದಾರೆ. KCN ಅವರ ಇಡೀ ಕುಟುಂಬ ಕನ್ನಡ ಚಿತ್ರರಂಗಕ್ಕೆ ಅಪ್ರತಿಮ ಪ್ರತಿಭೆಗಳನ್ನ ನೀಡಿದೆ. ಸಾರ್ವಕಾಲಿಕ ದಾಖಲೆ ನಿರ್ಮಿಸಿದ ಬಂಗಾರದ ಮನುಷ್ಯ ಚಿತ್ರದ ನಿರ್ಮಾಪಕರಿಗೆ ನೆರವು ನೀಡಿ ಆ ಚಿತ್ರದ ವಿತರಣೆಯನ್ನ ಮಾಡಿದರು. ಬಬ್ರುವಾಹನದಂಥ ಅದ್ಧೂರಿ ಜನಪ್ರಿಯ ಸಿನಿಮಾ ನಿರ್ಮಿಸಿದವರಿವರು. ಉತ್ತಮ ಅಭಿರುಚಿಯ ಯಶಸ್ವಿ ಚಿತ್ರಗಳಾದ ಶರಪಂಜರ, ಭಲೆಜೋಡಿ ಮುಂತಾದ 100ಕ್ಕೂ ಹೆಚ್ಚು ಚಿತ್ರಗಳ ಹಂಚಿಕೆದಾರರು ಕೂಡ ಇವರೇ. ಹುಣಸೂರು ಕೃಷ್ಣಮೂರ್ತಿ, ಪುಟ್ಟಣ್ಣ ಕಣಗಾಲ್, ಸಿದ್ದಲಿಂಗಯ್ಯ, ವಿಜಯಾರೆಡ್ಡಿ ಮೊದಲಾದ ಪ್ರತಿಭಾವಂತ ನಿರ್ದೇಶಕರಿಗೆ ಪ್ರೋತ್ಸಾಹಿಸಿ ಉತ್ತಮ ಚಲನಚಿತ್ರಗಳ ನಿರ್ಮಾಣಕ್ಕೆ ಕಾರಣರಾದವರು. ಚಲನಚಿತ್ರ ವಹಿವಾಟು ಕೇಂದ್ರವಾದ ಗಾಂಧಿನಗರದಲ್ಲಿ KCN ಸಂಸ್ಥೆ ಒಂದು ಪ್ರತಿಷ್ಠಿತ ಸಂಸ್ಥೆಯಾಗಿ ಹಲವು ದಶಕಗಳ ಕಾಲ ಮೆರೆಯಿತು. ನವರಂಗ್ ಚಿತ್ರಮಂದಿರ ಕನ್ನಡ ಚಿತ್ರರಂಗಗಳಿಗೆ ಮೀಸಲಾಗಿರುವುದು ಗಮನಾರ್ಹವಾದಂಥ ಒಂದು ವಿಷಯ. ಕನ್ನಡ ರಾಜ್ಯ ಸರ್ಕಾರ ಚಿತ್ರೋದ್ಯಮಕ್ಕೆ KCN ಗೌಡರ ವಿಶಿಷ್ಟ ಸೇವೆಗಾಗಿ 2002-3ನೇ ಸಾಲಿನ ರಾಜ್ಕುಮಾರ್ ಪ್ರಶಸ್ತಿಯನ್ನು ಕೂಡ ನೀಡಿ ಗೌರವಿಸಿದೆ. ಅವರ ಮಕ್ಕಳಾದ KCN Mohan ಅವರು ಕೂಡ ಸಾಕಷ್ಟು ಕನ್ನಡ ಚಿತ್ರಗಳ ನಿರ್ಮಾಣವನ್ನು ಮಾಡಿದ್ದಾರೆ. ಅಲ್ಲದೆ ಅಂಬರೀಷ್, ವಿಷ್ಣುವರ್ಧನ್ ಅಂತ ದಿಗ್ಗಜರ ಸಿನಿಮಾಗಳನ್ನ ವಿತರಣೆ ಮಾಡಿದ್ದಾರೆ. ಭಕ್ತ ಶ್ರೀಯಾಳದಂತಹ ಭಕ್ತಿ ಪ್ರಧಾನ ಸಿನಿಮಾಗಳನ್ನು ಮಾಡಿದ್ದಾರೆ. ಅಂಬರೀಷ್ ಅವರದ್ದೇ 30ರಿಂದ 40 ಸಿನಿಮಾಗಳ ವಿತರಣೆಯನ್ನು ಮಾಡಿದ್ದಾರೆ. 15ಕ್ಕೂ ಹೆಚ್ಚು ಸಿನಿಮಾ ನಿರ್ಮಾಣ ಮಾಡಿದ್ದಾರೆ. ಅಣ್ಣ KCN Chandrashekhar ಜೊತೆಗೆ ಸೇರಿ ಪ್ರಗತಿ ಎಂಟರ್ಪ್ರೈಸಸ್ ಅಂತ ಒಂದು ನಿರ್ಮಾಣ ಸಂಸ್ಥೆಯನ್ನ ಕಟ್ಕೊಂಡ್ರು. ಅಂಬರೀಷ್ ಅಭಿನಯದ ಅಂತಿಮ ತೀರ್ಪು, ಧರ್ಮಯುದ್ಧ, ಒಂಟಿ ಧನಿ, ಒಂಟಿ ಸಲಗ, ನಮ್ಮೂರ ರಾಜ, ಜಯಸಿಂಹ, ಶಂಕರ್ನಾಗ್ ಅವರ ಭಲೆ ಚತುರ, KCN ಸಹೋದರರು ಜಂಟಿಯಾಗಿ ನಿರ್ಮಿಸಿದ ಕೊನೆಯ ಸಿನಿಮಾ ಈ ಭಲೆ ಚತುರ. ಬೆಂಗಳೂರಿನ ನವರಂಗ್ ಥಿಯೇಟರ್ನಲ್ಲಿ ಮಾರ್ನಿಂಗ್ ಶೋಗಳನ್ನ ವಾರಪೂರ್ತಿ ಶುರು ಮಾಡಿರುವಂತಹ ಕೀರ್ತಿ ಈ KCN ಕುಟುಂಬಕ್ಕೆ ಸೇರುತ್ತೆ. ಅದೇ ಸಂಸ್ಕೃತಿ ಈಗ ಹಾಗೆಯೇ ಮುಂದುವರಿದು ಬೇರೆ ಎಲ್ಲ ಥಿಯೇಟರ್ಗಳು ಕೂಡ ಮಾರ್ನಿಂಗ್ ಶೋಗಳನ್ನ ಶುರು ಮಾಡಿದ್ವು. ಅಣ್ಣಾವರ ಸಿನಿಮಾ ವೀರಕೇಸರಿಯಿಂದ ಕೊನೆಯ ಸಿನಿಮಾವರೆಗೂ ಎಲ್ಲ ಸಿನಿಮಾ ಪ್ರದರ್ಶನಗಳನ್ನ ಇವರೇ ಮಾಡಿದ್ದಾರೆ. ಇದೊಂದೇ ಅಲ್ಲ, ಕಪಾಲಿ ಚಿತ್ರಮಂದಿರವನ್ನ ಪಾರ್ಟ್ನರ್ ಜೊತೆ ಸೇರಿ ನಡೆಸ್ತಾ ಇದ್ರು. ಪ್ರೇಮಲೋಕದಂತಹ ಸಿಲ್ವರ್ ಜುಬಿಲಿ ಸಿನಿಮಾವನ್ನ ರಿಲೀಸ್ ಮಾಡಿದ್ದು ಕೂಡ ಇವರೇನೆ. ರವಿಚಂದ್ರನ್ ಅವರ ಅಂಜದ ಗಂಡು, ಯುಗ ಪುರುಷದಂತಹ ಸಿನಿಮಾಗಳನ್ನು ಇವರೇ ವಿತರಣೆ ಮಾಡಿದ್ರು. ಈಗ 30ನೇ ತಾರೀಕು ರಿಲೀಸ್ ಆಗ್ತಾ ಇರ್ತಾ ಅಂತ ಮರು ಬಿಡುಗಡೆ ಆಗ್ತಾ ಇರ್ತಕ್ಕಂತಹ ಅಂಜದ ಗಂಡು ಕೂಡ ನೀವು ಸ್ಮರಿಸಬಹುದು, ನೋಡಬಹುದು. ಕನ್ನಡ ಚಿತ್ರರಂಗದಲ್ಲಿ ಜನರ ಮನಸ್ಸಿನಲ್ಲಿ ನಿಲ್ಲುವಂತಹ ಸಿನಿಮಾಗಳನ್ನ ನೀಡಿದ KC ನಂಜುಂಡೇಗೌಡರು, KCN Chandrashekhar, KCN Mohan ಇವತ್ತು ನಮ್ಮ ಜೊತೆ ಇಲ್ಲ. ಆದರೂ ಅವರ ಸಿನಿಮಾಗಳು ಅವರ ಇರುವಿಕೆಯನ್ನ ಸಾಬೀತುಪಡ್ತಾ ಇದ್ದಾವೆ. ನಿಜಕ್ಕೂ KCN ಕುಟುಂಬ, KCN ಸಂಸ್ಥೆಯನ್ನು ಹುಟ್ಟು ಹಾಕಿದ KCN ಗೌಡರಿಗೆ ನಾವು ಹಾಗೂ ಚಿತ್ರರಂಗ ಚಿರಋಣಿಯಾಗಲೇಬೇಕು ಅಲ್ವೇ? ಇಂಥ ಒಂದು ಕುಟುಂಬಕ್ಕೆ ನಾವು ಕೂಡ ಅಭಿನಂದನೆಗಳನ್ನು ಸಲ್ಲಿಸೋಣ. ಒಳ್ಳೆಯ ಕೆಲಸ ಮಾಡಿದಂತಹ, ಚಿತ್ರರಂಗವನ್ನು ಮೇಲೆತ್ತಿದಂತಹ ಇವರೆಲ್ಲರಿಗೂ ಕೂಡ ನಮ್ಮಿಂದ ಒಂದು ದೊಡ್ಡ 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 ಸಲಾಂ ಅಂತಾನೆ ಹೇಳ್ಬೋದು. ಈಗ ಈ ವಾರದ ಪ್ರಶ್ನೆ ನೋಡಿ, ಭಾರತೀಯ ಚಿತ್ರರಂಗದಲ್ಲಿ ಮೊತ್ತ ಮೊದಲ ಬಾರಿಗೆ ನೀರಿನೊಳಗೆ ಅಂದ್ರೆ ಅಂಡರ್ ವಾಟರ್ ಚಿತ್ರೀಕರಣ ಮಾಡಿದ ನಿರ್ದೇಶಕ ಯಾರು ಹಾಗೂ ಯಾವುದು ಸಿನಿಮಾ? ಹಿಂಟ್ ಏನು ಗೊತ್ತಾ? ಇದೊಂದು ಕನ್ನಡದ ಸಿನಿಮಾ. ಈ ಪ್ರಶ್ನೆಗೆ ನೀವು ನಿಮ್ಮ ಕಾಮೆಂಟ್ ಮೂಲಕ ಉತ್ತರವನ್ನು ತಿಳಿಸಿ. ನಾವು ಕೂಡ ಮತ್ತೆ ಮುಂದಿನ ವಾರ ಯಾವ ಯಾವ ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಡೋದಕ್ಕೆ ಬರ್ತೀನಿ. ಈ ಪ್ರಶ್ನೆಗಳಿಗೆ ಉತ್ತರ ನೀಡಿದವರಿಗೆ ರಿಯಲ್ ಮರ್ಕೇರಾ ವತಿಯಿಂದ ಗಿಫ್ಟ್ ಹ್ಯಾಂಪರ್ ಕೂಡ ಇದೆ. ಈಗಾಗಲೇ ಹಲವಾರು ಜನರು ಕಾಮೆಂಟ್ಗಳಲ್ಲಿ ತಮ್ಮ ಉತ್ತರವನ್ನು ಕೊಟ್ಟು ಈ ಒಂದು ಗಿಫ್ಟ್ ಹ್ಯಾಂಪರ್ನ ಪಡೆದುಕೊಂಡಿದ್ದಾರೆ. ನೀವು ಕೂಡ ಪಡೆದುಕೊಳ್ಳಿ. ಒಳ್ಳೊಳ್ಳೆಯ ಪ್ರಾಡಕ್ಟ್ಗಳು ಈ ರಿಯಲ್ ಮರ್ಕೇರಾದಲ್ಲಿರೋದ್ರಿಂದ ಈ ಒಂದು ಸಿನಿಮಾ ರಂಗದಲ್ಲಿ ನಾವು ಏನೇನು ಕೆಲಸವನ್ನು ಮಾಡ್ತಾ ಇದ್ದೀವಿ ಅದಕ್ಕೆ ಸಹಯೋಗಿಯಾಗಿ ಈ ಒಂದು ಸಂಸ್ಥೆ ನಮ್ಮ ಜೊತೆಗಿದೆ. ಹೀಗಾಗಿ ಮುಂದಿನ ವಾರ ಮತ್ತೆ ನಾನು ರಿಯಲ್ ಮರ್ಕೇರಾ ಜೊತೆಗೆ ಸಿನಿಮಾಗಳು ಯಾವ ಯಾವ ತೆರೆ ಕಾಣ್ತಾ ಇದ್ದೀವಿ ಅನ್ನೋದ್ರ ಮಾಹಿತಿಯನ್ನು ಕೂಡ ಕೊಡ್ತೀನಿ. ನಮಸ್ಕಾರ.